ಹದಿನೆಂಟರಿಂದ ಕರ್ನಾಟಕ ವಿದ್ಯುತ್ ಪ್ರಸರಣ ನಿಗಮ ನೌಕರರ ಸಂಘದ ವಜ್ರ ಮಹೋತ್ಸವ ವಜ್ರ ಜ್ಯೋತಿ ಸ್ಮರಣ ಸಂಚಿಕೆ ಬಿಡುಗಡೆ ಮಾಡಲಿರುವ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಕರ್ನಾಟಕ ವಿದ್ಯುತ್ ಪ್ರಸರಣ ನಿಗಮ ನೌಕರರ ಸಂಘದ ವಜ್ರ ಮಹೋತ್ಸವ ಸಮಾರಂಭ ಬುಧವಾರ ಜೂನ್ ಹದಿನೆಂಟು ನಗರದ ತ್ರಿಪುರ ವಾಸಿನಿಯಲ್ಲಿ ನಡೆಯಲಿದ್ದು ಮುಖ್ಯಮಂತ್ರಿ ಸಿದ್ದರಾಮಯ್ಯ ವಜ್ರ ಜ್ಯೋತಿ ಸ್ಮರಣ ಸಂಚಿಕೆ ಬಿಡುಗಡೆ ಮಾಡಲಿದ್ದಾರೆ ತ್ರಿಪುರ ವಾಸಿನಲ್ಲಿ ನಮ್ಮ ಸಂಘದ ವಜ್ರ ಮಹೋತ್ಸವ ಸಮಾರಂಭವನ್ನು ಏರ್ಪಡಿಸಲಾಗಿದೆ ಸಂಘದ ಸದಸ್ಯರಿಗೆ ಆಹಾರ ಮಾಡಿದ್ದೀವಿ ನಮ್ಮ ನಿಗಮದ ಎಲ್ಲ ಅಧಿಕಾರಿಗಳು ಮತ್ತೆ ಸಮಸ್ತ ನೌಕರಿಗೆ ಕಾರ್ಯಕ್ರಮಕ್ಕೆ ರಜನ ಸಹ ಘೋಷಣೆ ಆಗಿದೆ ಈ ನಿಟ್ಟಿನಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಮಾನ್ಯ ಉಪಮುಖ್ಯಮಂತ್ರಿಗಳು ಮತ್ತೆ ನಮ್ಮ ಇನ್ನತ ಸಚಿವರು ನಮ್ಮ ಕಾರ್ಮಿಕ ಸಚಿವರು ಈ ಒಂದು ಕಾರ್ಯಕ್ರಮಕ್ಕೆ ಆಹ್ವಾನಿಸಿದ್ದೀವಿ ಈ ಒಂದು ಕಾರ್ಯಕ್ರಮದಲ್ಲಿ ವಚ್ಚಿನ ಸ್ಪರ್ಧೆ ಹಂಚಿಕೆ ಬಿಡುಗಡೆ ಒಂದು ಕಾರ್ಯಕ್ರಮ ಹಾಗೆ ಪ್ರತಿಭಾ ಪುರಸ್ಕಾರ ನಮ್ಮ ನೌಕರರ ಮಕ್ಕಳಿಗೆ ಎಸ್ ಎಸ್ ಎಲ್ ಸಿ ಮತ್ತು ಪಿ ಯು ಸಿ ಪಾಸ್ ಆದಂತ ನೌಕರರಿಗೆ ನೌಕರರ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರವನ್ನು ನೀಡುವಂತಹ ಒಂದು ಕಾರ್ಯಕ್ರಮ ಇದೆ ಹಾಗೆ ಇತ್ತೀಚಿನ ದಿನಗಳಲ್ಲಿ ನಮ್ಮ ನೌಕರರು ಆತಂಕದಲ್ಲಿದ್ದಾರೆ ಏನು ಈ ನಿತ್ಯ ಖಾಸೀಕರಣ ಈ ನಿಟ್ಟಿನಲ್ಲಿ ಮಾನ್ಯ ಮುಖ್ಯಮಂತ್ರಿ ಅವರಿಗೆ ನಾವು ಪ್ರಮುಖವಾದಂತಹ ಖಾಸಗ್ರಹಣ ಆಗಬಾರ್ದು ರಾಜ್ಯ ಸರ್ಕಾರ ಐನಲ್ಲಿ ಇರಬೇಕು ಪ್ರಮುಖವಾದಂತ ಬೇಡಿಕೆ ಹಾಗೆ ನಮ್ಮ ಇಲಾಖೆಯಲ್ಲಿ ಸುಮಾರು ಮೂವತ್ತೈದು ಸಾವಿರ ತಾಯಿಗಳಿಗೆ ತಾನೇ ಒಂದು ಸ್ತ್ರೀಗಳನ್ನ ಭರ್ತಿ ಮಾಡಬೇಕು ಅಂತ ಅಂದ್ಬಿಟ್ಟು ನೂತನ ಬ್ಯಾಂಕ್ ರಿಕ್ರೂಟ್ಮೆಂಟ್ ಮಾಡಬೇಕು ಅಂತ ಮನವಿ ಹಾಗೆ ನಮ್ಮ ನೌಕರರು ಏ ಒಂದು ಸಿ ಮತ್ತು ಡಿ ನೌಕರರು ಬರ್ತಿ ಮತ್ತೆ ಮ್ಯಾನೇಜ್ಮೆಂಟ್ ವತಿಯಿಂದ ಹಿಂದೆ ಡೆಲಿಗೇಷನ್ ಆಫ್ ಪವರ್ಸ್ ಸರ್ಕಲ್ ಆಫೀಸು ಮತ್ತೆ ಡಿವಿಜನ್ ಆಫೀಸಲ್ಲಿ ಇತ್ತು ಈಗ ಸೆಂಟ್ರಲೈಸೇಷನ್ ಮಾಡಿ ಇವತ್ತು ಸಹ ಕಾರ್ಪೊರೇಟ್ ಆಫೀಸಲ್ಲಿ ಒಂದು ಪ್ರೊಮೋಷನ್ ಇಶ್ಯೂ ಮಾಡಬೇಕು ಅಂತ ಆದೇಶ ಮಾಡಿದ್ದಾರೆ ಅದೇ ಅದನ್ನ ಹಿಂದೆ ಹೇಗಿತ್ತು ಅನೇಕ ಒಂದು ಪರಿಸ್ಥಿತಿಯಲ್ಲಿ ಗೌಕರಿಗೆ ಅಭಿವೃದ್ಧಿ ಆಗಿರುವಂತಹ ನಿಟ್ಟಿನಲ್ಲಿ ಈ ಒಂದು ಕ್ರಮ ವಹಿಸಬೇಕು ಅಂತ ಒಂದು ಬೇಡಿಕೆ ಹಾಗೆ ನಮ್ಮ ನೌಕರ ಅಪಘಾತ ಆಗಿಬಿಟ್ಟಂತಹ ಅಧಿವೃದಿಗೆ ಅಶಕ್ತ ಆಧಾರದ ಮೇಲೆ ನಿವೃತ್ತಿಗೊಳಿಸಿ ಅವರ ಮಕ್ಕಳಿಗೆ ಕೆಲಸ ಕೊಡಬೇಕು ಅಂತ ಪ್ರಮುಖವಾದಂತಹ ಇದೆ ಹಾಗೆ ಒಂದು ಮೆಡಿಕಲ್ ಕ್ಯಾಶ್ಲೆಸ್ ಕಾರ್ಡ್ ನೌಕರರಿಗೆ ಮತ್ತೆ ನಿವೃತ್ತಿ ನೌಕರಿಗೆ ನೀಡಬೇಕಂತ ಈ ಪ್ರಮುಖವಾದಂತಹ ಐದು ಬೇಡಿಕೆಗಳನ್ನ ನಾಳೆ ನಡೆಯುವಂತ ಸಮಾರಂಭದಲ್ಲಿ ಮಾನ್ಯ ಮುಖ್ಯಮಂತ್ರಿಯವರ ಮನವಿ ಮಾಡ್ಕೊಂತ ಇದ್ದೀವಿ ಈ ನಿಟ್ಟಿನಲ್ಲಿ ಸಮಸ್ತ ಎಲ್ಲ ಪತ್ರಿಕಾ ಮಾನ್ಯವರು ನಮ್ಮ ಇಲಾಖೆಯಲ್ಲಿ ನಮ್ಮ ನೌಕರು ಅದು ರಾತ್ರಿ ಕಷ್ಟಪಟ್ಟು ನಮಗೆ ಅಪಾಯಿಂಟ್ ಆದರು ಅವ್ರಿಗೂ ಸಹ ಈಗ ಗೋಲ್ಡ್ ಪೆನ್ಷನ್ಸ್ ಕೊಡಬೇಕು ಅಂತ ನಮ್ಮ ಪ್ರಮುಖವಾದಂತ ಬೇಡಿಕೆ ಹಾಗೆ ನಿಗಮದಲ್ಲಿ ಖಾಲಿ ಇರುವಂತಹ ಹುದ್ದೆಗಳು ಮೂವತ್ತೈದು ಸಾವಿರ ಇದೆ ಅದನ್ನ ಭರ್ತಿ ಮಾಡಬೇಕು ಅಂತ ಬೇಡಿಕೆ ಹಾಗೆ ನಮ್ಮ ಸಿ ಮತ್ತು ಡಿ ಡೌನ್ ಪ್ರಮೋಷನ್ ಆಪರ್ಚುನಿಟಿನ ಡೆಲಿಗೇಶನ್ ಆಫ್ ಹೌಸ್ ಸೆಂಟ್ರಲೈಸ್ ಮಾಡಿದ್ರೆ ಅದನ್ನ ಡಿಸೆಂಟ್ರಲೈಸ್ ಮಾಡಿ ಹಿಂದೆ ಯಾವ ರೀತಿ ಪ್ರಮೋಷನ್ಸ್ ಕೊಡ್ಬೇಕು ಅಂತ ನಿಟ್ಟಿನಲ್ಲಿ ಅದು ಬೇಡಿಕೆ ಹಾಗೆ ಅಶಕ್ತ ಆಧಾರದ ಮೇಲೆ ನಮ್ಮ ನೌಕರರಿಗೆ ಅಪಘಾತ ಆಗಿ ಕೈ ಕಾಲು ಕಂಡಂತ ನೌಕರರಿಗೆ ಅವರಿಗೆ ಅಲ್ಕಂಬದ ಆಧಾರದ ಮೇಲೆ ಅವರು ವಾರಂಗ್ ರಿಟೈರ್ಮೆಂಟ್ ಕೊಟ್ಬಿಟ್ಟು ಅವರಿಗೆ ಮಕ್ಕಳಿಗೆ ಕೆಲಸ ಕೊಡಬೇಕು ಅಂತ ಹೇಳಿ

ಮುಖ್ಯಮಂತ್ರಿಗಳಾದ ಸದ ಸಿದ್ದರಾಮಯ್ಯನವರು ಉಪಮುಖ್ಯಮಂತ್ರಿಗಳಾದಂಥ ಡಿ ಕೆ ಶಿವಕುಮಾರ್ ಸಾಹೇಬರು ಹಾಗೆ ನಮ್ಮ ಇಂಧನ ಸಚಿವರಾದಂಥ ಜಾರ್ ಸಾಹೇಬರು ಹಾಗೆ ಕಾರ್ಮಿಕ ಸಚಿವರಾದಂಥ ಸಂತೋಷ್ ಲಾಡ್ ಅವರು ಹಾಗೆ ಅದರ ಜೊತೆಗೆ ನಮ್ಮ ಎಲ್ಲ ಇಲಾಖೆಯ ನಮ್ಮ ಕಂಪ್ನಿ ಎಲ್ಲ ಇಲಾಖೆಯವರ ಪ್ರಧಾನ ವ್ಯವಸ್ಥಾಪಕರು ಮತ್ತು ಎಲ್ಲ ಅಧಿಕಾರಿ ವರ್ಗದವರು ಮತ್ತು ಹದಿನೈದು ಸಾವಿರ ಜನ ನಮ್ಮ ನೌಕರು ಭಾಗವಹಿಸ್ತಾ ಇದ್ದಾರೆ ಈ ಕಾರ್ಯಕ್ರಮನ ನಮ್ಮ ಸಂಘ ಉದಯ ಆಗಿ ಅರುವತ್ತು ವರ್ಷ ಪೂರೈಸಿದೆ ಈ ನಿಟ್ಟಿನಲ್ಲಿ ಈ ಸಂಘದ ಒಂದು ವಜ್ರಮಹೋತ್ಸವ ಸಮಾರಂಭವನ್ನು ಪ್ಯಾಲೇಸ್ ಗ್ರೌಂಡಲ್ಲಿ ಏರ್ಪಡಿಸಿದ್ದೀವಿ ಸಮಸ್ತ ನೌಕರರು ಅಧಿಕಾರಿಗಳು ಈ ಕಾರ್ಯಕ್ರಮ ಬಂದು ಯಶಸ್ವಿಗೊಳಿಸ್ಕೋಬೇಕು ಅಂತ ಸವಿನಯ ಪ್ರಾರ್ಥನೆ ನಮಸ್ಕಾರ ಎಲ್ಲರಿಗೂ ನಮಸ್ಕಾರ ಮೊದಲನೇದಾಗಿ ಈ ಹದಿನೆಂಟು ಆರು ಎರಡು ಸಾವಿರದ ಇಪ್ಪತ್ತೈದರಂದು ನಮ್ಮ ಕರ್ನಾಟಕ ವಿದ್ಯುತ್ ಪ್ರಸರಣ ನಿಗಮ ನೌಕರರ ಸಂಘದ ಅರವತ್ತು ವಸಂತಗಳನ್ನು ಪೂರೈಸಿರೋದ್ರಿಂದ ವಜ್ರ ಮಹೋತ್ಸವ ಸಂಭ್ರಮ ಕಾರ್ಯಕ್ರಮವನ್ನು ಅರಮನೆ ಮೈದಾನ ಬೆಂಗಳೂರಿನಲ್ಲಿ ಏರ್ಪಡಿಸಲಾಗಿದೆ ರಾಜ್ಯಾದ್ಯಂತ ಇರತಕ್ಕಂಥ ಎಲ್ಲ ನೌಕರ ಬಾಂಧವರನ್ನು ನಾವು ಆಗ ವಿನಂತಿ ಮಾಡಿಕೊಂಡಿದ್ದೀವಿ ಅವರೆಲ್ಲರೂ ಕೂಡ ಬಂದು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಬೇಕು ಅಂತ ನಮ್ಮ ನೌಕರರ ಸಂಖ್ಯೆ ಸುಮಾರು ನಲವತ್ತೈದರಿಂದ ಐವತ್ತು ಸಾವಿರ ಇದ್ದರೂ ಕೂಡ ಹತ್ತರಿಂದ ಹದಿನೈದು ಸಾವಿರ ನೌಕರರು ಭಾಗವಹಿಸ್ತಾರೆ ಯಾವುದೇ ಗ್ರಾಹಕರಿಗೆ ತೊಂದರೆ ಆಗಬಾರ್ದು ಅಂತಕ್ಕಂಥ ದೃಷ್ಟಿಯಿಂದ ನಾವು ಈ ಕಾರ್ಯಕ್ರಮವನ್ನು ನಮ್ಮ ಸಂಘ ಉದಯವಾಗಿ ಅರವತ್ತು ವಸಂತಗಳನ್ನು ಪೂರೈಸಿದೆ ವಿದ್ಯುಚ್ಛಕ್ತಿ ಇತಿಹಾಸದಲ್ಲಿ ನೂರ ಮೂವತ್ತ್ಮೂರು ನೂರ ಇಪ್ಪತ್ತ್ಮೂರು ವರ್ಷಗಳ ಇತಿಹಾಸವನ್ನು ಹೊಂದಿರತಕ್ಕಂಥ ಇಲಾಖೆಯಲ್ಲಿ ಸುಮಾರು ಅರವತ್ತು ವರ್ಷಗಳಿಂದ ಸಂಘಟಿತರಾಗಿ ನೌಕರ ಸಂಘವನ್ನು ಸ್ಥಾಪನೆ ಮಾಡಿಕೊಂಡು ನೌಕರ ಸುಖಗಳನ್ನ ನಾವು ಬಗೆಹರಿಸಿಕೊಂಡು ಬಂದಿದ್ದೇವೆ ಈ ನಿಟ್ಟಿನಲ್ಲಿ ಒಂದು ಅದ್ಭುತವಾದ ಅವಕಾಶ ಅರವತ್ತು ವಸಂತಗಳನ್ನು ಪೂರೈಸಿರೋದ್ರಿಂದ ಆ ಅರವತ್ತರ ಸವಿ ನೆನಪಿಗೋಸ್ಕರ ವಜ್ರಮಹೋತ್ಸವ ಸಂಭ್ರಮವನ್ನು ಆಚರಿಸ್ತಾ ಇದ್ವಿ ಎಲ್ಲ ನೌಕರರು ಎಲ್ಲ ರಾಜ್ಯದ ಅಧಿಕಾರಿಗಳು ಎಲ್ಲರನ್ನೂ ಕೂಡ ಆಹ್ವಾನ ಮಾಡಿದ್ದೇವೆ ಭಾಳ ಪ್ರಮುಖವಾಗಿ ರಾಜ್ಯದ ಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಸಿದ್ದರಾಮಯ್ಯನವರು ಹಾಗೆ ಉಪಮುಖ್ಯಮಂತ್ರಿಗಳಾದಂಥ ಡಿ ಕೆ ಶಿವಕುಮಾರ್ ಅವರು ಹಾಗೆ ಇಂಧನ ಸಚಿವರಾದ ಜಾರ್ ಸಾಹೇಬರು ಹಾಗೆ ನಮ್ಮ ಕಾರ್ಮಿಕ ಸಚಿವರಾದಂಥ ಸಂತೋಷ್ ಲಾಡ್ ಅವರನ್ನು ಮುಖ್ಯ ಅತಿಥಿಗಳಾಗಿ ಆಗಮಿಸಬೇಕು ಅಂತ ಮನವಿ ಮಾಡಿದ್ದೀವಿ ಅವರು ಸಂತೋಷದಿಂದ ಒಪ್ಪಿ ಬರೋದಕ್ಕೆ ಸಿದ್ಧರಾಗಿದ್ದಾರೆ ಸೊ ಅದರಿಂದ ಈ ಕಾರ್ಯಕ್ರಮಕ್ಕೆ ಎಲ್ಲ ನೌಕರರು ಆಗಮಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಅಂತ ಹೇಳಿ ಮನವಿ ಮಾಡ್ತೀವಿ ಭಾಳ ಪ್ರಮುಖವಾಗಿ ಮಾಧ್ಯಮದವರೆಲ್ಲರೂ ಎಲ್ಲರೂ ಕೂಡ ಬಂದು ಈ ಕಾರ್ಯಕ್ರಮವನ್ನು ಬಿತ್ತರಿಸಿ ಯಶಸ್ವಿನಲ್ಲಿ ಪಾಲ್ಗೊಳ್ಬೇಕು ಅಂತ ತಮ್ಮಲ್ಲಿ ಮನವಿಯನ್ನು ಮಾಡ್ಕೊಳ್ತೇವೆ ಧನ್ಯವಾದಗಳು ಬೆಂಗಳೂರು ಅರಮನೆ ಮೈದಾನ ತ್ರಿಪುರ ವಾಸಿನಿ ಹಾಲ್ನಲ್ಲಿ ನಡೆಯುತ್ತೆ ಗೇಟ್ ನಂಬರ್ ಎರಡು ತಾವೆಲ್ಲರೂ ಕೂಡ ಆಗಮಿಸಬೇಕಾಗಿ ನೆನೆಸ್ಕೊಳ್ತೇವೆ ಬೆಳಿಗ್ಗೆ ಹನ್ನೊಂದು ಗಂಟೆಗೆ ಪ್ರಾರಂಭವಾಗುತ್ತೆ ತದನಂತರ ಮುಖ್ಯ ಅತಿಥಿಗಳು ಇವರೆಲ್ಲ ಬಂದ ನಂತರ ಕಾರ್ಯಕ್ರಮ ಮುಂದುವರಿಯುತ್ತೆ ಸುಮಾರು ಹತ್ತರಿಂದ ಹದಿನೈದು ಸಾವಿರ ಜನ ನೌಕರರು ಭಾಗವಹಿಸ್ಬೋದು ಅಂತಕ್ಕಂಥ ಇದನ್ನು ಇಟ್ಕೊಂಡಿದ್ದೆ